ANMR ನ್ಯೂಸ್ಗೆ ಸ್ವಾಗತ. ಒಮ್ಮೆ ಭೇಟಿ ಕೊಡಿ VK convention hall, APMC tomato ಮಾರುಕಟ್ಟೆ ಪಕ್ಕ, ಊಲ್ವಾಡಿ ರಸ್ತೆ, ಚಿಂತಾಮಣಿ. ಚಿಂತಾಮಣಿ ನಗರದಲ್ಲಿರುವ ನಮ್ಮ VK convention Kalyana Mantapa ಸುಸಜ್ಜಿತ ಕಟ್ಟಡವನ್ನು ಹೊಂದಿದೆ. ಉತ್ತಮ ಕೊಠಡಿಗಳ ಜೊತೆಗೆ ವಿವಿಧ ವಾಹನಗಳಿಗೆ ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಡೀ ಕನ್ವೆನ್ಷನ್ ಹಾಲ್ನ ಹೊರ ಮತ್ತು ಒಳಾಂಗಣದಲ್ಲಿ ಉತ್ತಮ ಬೆಳಕಿನ ವ್ಯವಸ್ಥೆಯ ಜೊತೆಗೆ ಶುಚಿತ್ವದ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, 24 ಗಂಟೆ ಕಲ್ಯಾಣ ಮಂಟಪಕ್ಕೆ ನೀರಿನ ವ್ಯವಸ್ಥೆಯ ಜೊತೆಗೆ CC ಕ್ಯಾಮೆರಾಗಳ ಕಣ್ಗಾವಲು ಇರುವಂತಹ ಕನ್ವೆನ್ಷನ್ ಹಾಲ್ ಆಗಿದೆ. ಮದುವೆಯ ನಿಶ್ಚಿತಾರ್ಥ, ಮದುವೆ ನಾಮಕರಣ, ಮದುವೆ ಆರತಕ್ಷತೆ ಸೇರಿದಂತೆ ಇತರೆ ಸಭೆ ಸಮಾರಂಭಗಳಿಗೆ ಅವಶ್ಯಕವಾದ ಸುಸಜ್ಜಿತ ಫಂಕ್ಷನ್ ಹಾಲ್, ಡೈನಿಂಗ್ ಹಾಲ್, ಪಾತ್ರೆ ಸಾಮಾನುಗಳು ಸಹ ಲಭ್ಯವಾಗಿದ್ದು, ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಸುನೀಲ್, ಮೊಬೈಲ್ ಸಂಖ್ಯೆ 7829305305 ಮತ್ತು ಕಚೇರಿ 9482711913. ಒಮ್ಮೆ ಭೇಟಿ ಕೊಡಿ VK convention hall, APMC tomato ಮಾರುಕಟ್ಟೆ ಪಕ್ಕ, ಊಲ್ವಾಡ ರಸ್ತೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಬುರ್ಖಾ ಧರಿಸಿ ಆಭರಣ ಅಂಗಡಿಯಲ್ಲಿ 10 ಲಕ್ಷ ರೂ ಚಿನ್ನಾಭರಣಗಳ ಕಳವು. ಬುರ್ಖಾ ಧರಿಸಿ ಬಂದ ಐದಾರು ಮಂದಿ ಮಹಿಳೆಯರ ಪೈಕಿ ಓರ್ವ ಮಹಿಳೆ ಸುಮಾರು 10 ಲಕ್ಷ ರೂ ಬೆಲೆ ಬಾಳುವ ಚಿನ್ನದ ಓಲೆಗಳಿದ್ದ ಬಾಕ್ಸೊಂದನ್ನು ಕಳ್ಳತನ ಮಾಡಿಕೊಂಡು ಹೋಗಿರುವ ಘಟನೆ ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯ ಚಿಂತಾಮಣಿ ಉಪವಿಭಾಗದ DYSP ಕಚೇರಿಗೆ ಹೋಗುವ ಪ್ರವೇಶ ದ್ವಾರದ ಬಲಭಾಗದಲ್ಲಿಯೇ ಇರುವ ಸೌಂದರ್ಯ ಫ್ಯಾಷನ್ ಹಾಲ್ನಲ್ಲಿ ಭಾನುವಾರ ಮಧ್ಯಾಹ್ನ ಕಳ್ಳತನ ನಡೆದಿದೆ. ಸದರಿ ಅಂಗಡಿಯಲ್ಲಿ ಚಿನ್ನಾಭರಣಗಳ ಜೊತೆಗೆ ಬಟ್ಟೆ ವ್ಯಾಪಾರ ನಡೆಸುತ್ತಿದ್ದು, ಭಾನುವಾರ ಮಧ್ಯಾಹ್ನ ಸುಮಾರು 1 ಗಂಟೆ ಸಮಯದಲ್ಲಿ ಬ್ಲೌಸ್ ಪೀಸ್ಗಳು ಖರೀದಿ ಮಾಡುವ ನೆಪದಲ್ಲಿ ಬಂದ ಐದಾರು ಮಂದಿ ಬುರ್ಖಾಧಾರಿಗಳ ಪೈಕಿ ಹಲವು ಮಂದಿ ಬ್ಲೌಸ್ ಪೀಸುಗಳನ್ನು ಪರಿಶೀಲಿಸುತ್ತಿದ್ದರೆ, ಅವರ ಹಿಂಬದಿಯಲ್ಲಿ ನಿಂತಿದ್ದ ಬುರ್ಖಾ ಜೊತೆಗೆ ಬೇರೆ ಬಣ್ಣದ ಹಿಜಾಬ್ ಧರಿಸಿದ್ದ ಓರ್ವ ಮಹಿಳೆ ಸುಮಾರು 160 ಗ್ರಾಂ ತೂಕದ ಕಿವಿ ಓಲೆಗಳು ಇದ್ದ ಬಾಕ್ಸನ್ನು ಅಂಗಡಿಯ ಡ್ರಾಯರ್ ಬಾಕ್ಸ್ನಲ್ಲಿದ್ದ ಬಾಕ್ಸನ್ನು ತೆಗೆದುಕೊಂಡು ಹಿಜಾಬ್ ಬಟ್ಟೆಯಲ್ಲಿ ಸೇರಿಸಿಕೊಂಡು ಅಂಗಡಿಯಿಂದ ಹೊರಟು ಹೋಗಿದ್ದಾರೆ.
ಬಂದ ಐದಾರು ಮಂದಿಯ ಪೈಕಿ ಓರ್ವ ಮಹಿಳೆ ಅಂಗಡಿಯಿಂದ ಹೊರಟು ಹೋಗಿರುವುದು ಇದ್ದವರು ಕಾಟಾಚಾರಕ್ಕೆ ಎರಡು ಬ್ಲೌಸ್ ಪೀಸ್ ತೆಗೆದುಕೊಂಡು ಹೋಗಿದ್ದನ್ನು ಕಂಡು ಅಂಗಡಿಯ ಮಾಲೀಕ ಸಿಸಿ ಕ್ಯಾಮೆರಾ ತಪಾಸಣೆ ನಡೆಸಿದಾಗ ಸುಮಾರು 160 ಗ್ರಾಂಗಳಿಗೂ ಹೆಚ್ಚು ತೂಕದ ಚಿನ್ನದ ಓಲೆಗಳಿದ್ದ ಬಾಕ್ಸ್ ಕಳ್ಳತನ ಮಾಡಿಕೊಂಡು ಹೋಗಿರುವುದು ದೃಢಪಟ್ಟಿದೆ. ಅಂಗಡಿಯ ಮಾಲೀಕ ರಾಜೇಶ್ ಎಂಬಾತ ನೀಡಿದ ದೂರಿನ ಮೇಲೆ ಚಿಂತಾಮಣಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸಂಜೆ ಚಿಕ್ಕಬಳ್ಳಾಪುರದಿಂದ ಬೆರಳಚ್ಚು ತಜ್ಞರ ತಂಡ ಬಂದು ತಪಾಸಣೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
Let's go. I wake up to a little bit of drool on my pillow, feel like it's gonna be a bad day. Yeah, I'm tired as shit, and the coffee ain't hit yet. Damn, ain't that great. I don't wanna go to work, 'cause my boss is a jerk, and I'm not even that paid. I need a change in my life, 'cause I don't feel alive, and there's nothing that makes me happy. Oh, hold my beer for a minute. I'm about to quit my job, cash in for a ticket. I'm going on a trip, and I don't plan to visit. I'm gonna stay there till I feel like I'm winning, oh. And this is just the beginning. I need a big change, help me feel like living. I need a big swing, home runs I'm hitting, and I'll never look back, moving on till I get it all. And we all got dreams, we all want things, but what you gonna do for it? How you gonna move for it? What you gonna be? And do you believe you can do anything? But what you gonna do for it? How you gonna move for it? What you gonna be? Let's go. Hey. Yeah, this is my life, my strife, my right to fight, to die on. And this is my game to play, to claim a brand new name, oh. And I ain't gonna lie to you, I'm a bit nervous that I might screw everything up that I've ever done. But what's the point of living if you ain't having fun? I guess I'll try this, try that, might miss, gotta find what I'm good at.
I guess I look here, look there, over where am I scared, where am I at? I gotta make it in this life, whatever makes me happy, know I'm doing things right. Sipping in the summer on a Goose and Sprite, or find a nightclub for the end of the night, oh. And we all got
full check.
sir, Rajesh ಸೌಂದರ್ಯ ಅಂಗಡಿ, Chintamani double road, police station ಪಕ್ಕದ್ದು, ಬಿಫೋರ್ ಆಪೋಸಿಟ್ಟು ಪಶು ಚಿಕಿತ್ಸಾಲಯ. ಬೆಳಗ್ಗೆ 1 ಓ ಕ್ಲಾಕಲ್ಲಿ, 12:45, 1 ಓ ಕ್ಲಾಕಲ್ಲಿ ಬ್ಲೌಸ್ ಮೆಟೀರಿಯಲ್ ಬೇಕು ಅಂತ ಒಂದು ಐದು ಜನ ಹೆಣ್ಮಗಳು ಮುಸ್ಲಿಮ್ಸ್ ಬಂದರು. ಬುರ್ಕಾ ಹಾಕ್ಕೊಂಡಿದ್ರು. ಅವ್ರು ಮುಸ್ಲಿಮ್ಸ್ ಅಲ್ವಾ ಗೊತ್ತಿಲ್ಲ. ಆಮೇಲೆ ಬ್ಲೌಸ್ ನೋಡ್ತಾ ನೋಡ್ತಾ ಒಂದು ಹಾಫ್ ಆನ್ ಅವರ್ವರೆಗೂ ಅಲ್ಲಿ ಇಲ್ಲೇ ಇದ್ದರು. They were observing the activities of the shop. ಆಮೇಲೆ ಅವರು ಒಂದು ಬಾಕ್ಸು ಓಲೆ, 16 pairs, 18 pairs, 16 pairs ಇರೋ ಬಾಕ್ಸ್ ಓಲೆ, 120 grams, 140 grams ತೊಗೊಂಡು ಹೊಟ್ಟೋದ್ರು.
ಅಲ್ಲ.
ಬಂಗಾರದ ಓಲೆ ಸರ್. ಗೋಲ್ಡ್ ಶಾಪ್ ಅಲ್ವ ನಮ್ಮದು, ಕ್ಲಾತ್ ಆ್ಯಂಡ್ ಜ್ಯುವೆಲರಿ.
ಮತ್ತೆ ಅವ್ರು ಮಾತಾಡಿದ್ದು ಮಾತು ಇತ್ತ?
ಕನ್ನಡ, ಕನ್ನಡ ಸರ್. ಇಲ್ಲ ಇಲ್ಲ, ಪ್ಯೂರ್ಲಿ ಉರ್ದು ಇತ್ತು ಸರ್.
ಹಾಂ.
ಉರ್ದುವಲ್ಲೇ ಮಾತಾಡೋದು.
ಈಗ ನಿಮ್ಗೆ ಯಾವ ರೀತಿ ಅನುಮಾನ ಬಂತು ಅವ್ರು?
ಹೋದ್ಮೇಲೆ ಏನೋ ಒಂದು ಸ್ವಲ್ಪ ಹಿಂಗೆ ಚೆಕ್ ಮಾಡ್ಕೊತೀವಿ ಜನರಲ್ ಆಗಿ.
ಅದು ತೊಗೊಂಡು ಏನಾನ ಹೋದ್ರಾ? ಪರ್ಚೇಸ್ ಮಾಡಿದ್ರಾ?
ಅದೇ ಬಟ್ಟೆ ಬ್ಲೌಸ್ ಮೆಟೀರಿಯಲ್ ನಾಲ್ಕು ತೊಗೊಂಡೋದ್ರು.
ಹಾಂ.
CC ಕ್ಯಾಮ್ರಾದಲ್ಲಿ ಏನು?
ಇದೆ, CC ಕ್ಯಾಮ್ರಲ್ಲಿ ಇದೆ. ಬ್ಲೌಸ್ ಮೆಟೀರಿಯಲ್ ತೊಗೊಂಡಿರೋದಿದೆ.
ಅಲ್ಲ, ಅದು ಒಡವೆ ಎತ್ಕೊಂಡು ಹೋಗಿರೋದು ಯಾವ ರೀತಿ?
ಇದೆ.